ಚಲನಚಿತ್ರದ ಮೊದಲು ಕಲಬುರಗಿಯವರು ಹೋಗಬೇಕಾದ್ರೆ ಭಾಳ ತೊಂದರೆ ಇತ್ತು. ಇವತ್ತಿನ ದಿನ ಕಲ್ಯಾಣ ಕರ್ನಾಟಕದಲ್ಲಿ ನಮ್ಮ ಕಲಬುರಗಿಯಿಂದ ಒಬ್ಬ ನಿರ್ದೇಶಕರಾಗಿ ಮತ್ತು ಒಬ್ಬರು ನಟನಾಗಿ ನಮ್ಮ ನಗರದಿಂದ ಹೋಗಿ ಇವತ್ತು ಚಲನಚಿತ್ರವನ್ನು ಮಾಡಿದ್ದಾರೆ. ಅದಕ್ಕೆ ಈ ಚಲನಚಿತ್ರದ ವಿಶೇಷವಾದಂಥ ಆ ಚಲನಚಿತ್ರದಲ್ಲಿ ಏನಿದೆ ಅಂತಂದ್ರೆ, ನನಗೂ ಸ್ವಲ್ಪ ಡೈರೆಕ್ಟರ್ ಹೇಳಿದ್ದಾರೆ ಇದ್ರ ಬಗ್ಗೆದಾಗ. ಈ ಯುವ ಪೀಳಿಗೆಗೆ ಒಳ್ಳೆಯ ಒಂದು ಮೆಸೇಜ್ ಇದೆ ಮತ್ತು ಏನಾಗ್ತಾ ಇದೆ ಇದು ಯುವ ಪೀಳಿಗೆ ಎಂಬುದೊಂದು ಸ್ವಲ್ಪ ಮೆಸೇಜ್ ಇದೆ ಅದರಲ್ಲಿ. ನಮ್ಮ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಅತ್ಯುತ್ತಮವಾಗಿ ಇದು ಫಿಲಿಮ್ ಮೂಡಿ ಬಂದಿದೆ. ಅದಕ್ಕೂ ತಾವೆಲ್ಲರೂ ಕಲಬುರಗಿ ಜನರು, ಕಲ್ಯಾಣದ ಕರ್ನಾಟಕ ಕಲ್ಯಾಣದ ಭಾಗದ ಎಲ್ಲ ಭಾಗದ ಜನರು ಈ ಚಲನಚಿತ್ರವನ್ನು ಆಲಿಸಬೇಕೆಂದು ತಮ್ಮಲ್ಲಿ ಕಳಕಳಿಯಿಂದ ಕೇಳಿಕೊಳ್ತೀವಿ.
ಮಾತಾ ಮಾಣಿಕೇಶ್ವರಿ ಬಡಾವಣೆಯ ನಿವಾಸಿಯಾಗಿದ್ದು, ಕಲಬುರಗಿಯ ಆರಾಧ್ಯ ದೇವ ಶ್ರೀ ಶರಣಬಸವೇಶ್ವರನ ನೆನೆಸಿಕೊಂಡು, ಖಾಜಾ ಬಂದೇನವಾಜ್ ದರ್ಗಾ ಶರೀಫನ್ನು ಕೂಡ ನೆನೆಸಿಕೊಂಡು, ಇಡೀ ಕಲಬುರಗಿ ಎಲ್ಲ ಜನತೆಯ ಪರವಾಗಿ ಅವರೆಲ್ಲ ಆಶೀರ್ವಾದ ತೆಗೆದುಕೊಂಡು ನಮ್ಮ ಕಲಬುರಗಿಯಲ್ಲಿ ನಡೀತಕ್ಕಂತಹ ನಾಳೆ ಶನಿವಾರ ಇಪ್ಪತ್ತೆರಡು ಎರಡು ಎರಡು ಸಾವಿರದ ಇಪ್ಪತ್ತೈದರಂದು ಮಧ್ಯಾಹ್ನ ಮೂರು ಗಂಟೆ ಸುಮಾರು ಶೆಟ್ಟಿ ಥಿಯೇಟರ್ನಲ್ಲಿ ಚಿತ್ರೀಕರಣ ರಿಲೀಸ್ ಆಗ್ತಾ ಇದೆ. ಚಿತ್ರೀಕರಣದ ಹೆಸರು, ಚಿತ್ರದ ಹೆಸರು ಗಣಪತಿ ಬಪ್ಪ. ಐದ ಕಲಾವಿದರನ್ನು ಆರಿಸಿಕೊಂಡು ಕಲಬುರಗಿಯಲ್ಲೇ ಸುಮಾರು ತಂಡಗಳನ್ನು ರಚನೆ ಮಾಡಿ, ಬೆಂಗಳೂರಿನಿಂದ ಸುಮಾರು ಇಪ್ಪತ್ತೈದು ಕಲಾವಿದರನ್ನು ಕರೆಸಿ ಈ ನಮ್ಮ ಭಾಗದ ಕರ್ನಾಟಕದಲ್ಲ ಅಲ್ಲಿ ಕರ್ನಾಟಕದಲ್ಲಿ ಅಲ್ಲದೆ ಮಹಾರಾಷ್ಟ್ರ ಮತ್ತು ಆಂಧ್ರ ಪ್ರದೇಶ್, ತಮಿಳುನಾಡಲ್ಲಿ ಕೂಡ ಈ ಚಿತ್ರೀಕರಣ ಚಿತ್ರಿಸಲಾಗಿದೆ. ಕಾಶಿಯಲ್ಲಿ ಕೂಡ ನಾಗಾ ಸಾಧುಗಳ ಜೊತೆಗೆ ಚಿತ್ರೀಕರಿಸಲಾಗಿದೆ. ಉಡುಪಿಯಲ್ಲಿ ಕೂಡ ಮಾಡಿದ್ದೇವೆ. ಪೂನಾದಲ್ಲಿ ಮತ್ತು ಬಾಂಬೆಯಲ್ಲಿ ಮತ್ತು ಅನೇಕ ಹಳ್ಳಿಯಲ್ಲಿ ಕೂಡ. ಇದೇ ನೆರೆಯ ಬೈರಾಮಡಿಗೆಯಲ್ಲಿ ಐದು ಅಂತಸ್ತಿನ ಹಳೆಯ ವಾಡೆಯ ಕಟ್ಟಡದಲ್ಲಿ ಸುಮಾರು ಹದಿನೈದು ದಿವಸ ಚಿತ್ರೀಕರಿಸಲಾಗಿದೆ. ಒಳ್ಳೆಯ ಅರ್ಥಪೂರ್ಣವಾದಂಥ ಚಿತ್ರ. ಅದಕ್ಕಾಗಿ ಈಗ ನಾವು ಬೆಂಗಳೂರಿನವರಿಗೆ ಮಾತು ಕೊಟ್ಟಿದ್ದೇವೆ. ಬೆಂಗಳೂರಿನವರು ಹೇಳಿದರು, ಇಲ್ಲರಿ ನಮ್ಗೆ ಅದು ನಮ್ಮ ಬೆಂಗಳೂರಿನಲ್ಲಿ ರಿಲೀಸ್ ಮಾಡ್ತಾ ಇದ್ದೀವಿ ಅಂತಂದಾಗ ನಾವೆಲ್ಲರೂ ಕೂಡ ಅವರಿಗೆ ಮನವಿ ಮಾಡಿ, ನಾವು ಇಡೀ ಶರಣಬಸವೇಶ್ವರ ಆಶೀರ್ವಾದದಿಂದ ಬೆಳೆದು ಬಂದಂಥ ನಾವು ಚಿತ್ರತಂಡದವರು. ಅದಕ್ಕಾಗಿ ಮೊಟ್ಟ ಮೊದಲನೇದಾಗಿ ನಾವು ಗುಲ್ಬರ್ಗದಲ್ಲಿ ಚಿತ್ರೀಕರಣ ನಾವು ರಿಲೀಸ್ ಮಾಡ್ತೀವಿ ಅಂತೇಳಿ ಮಾತು ಕೊಟ್ಟಾಗ ಒಪ್ಪಿಕೊಂಡಿದ್ದಾರೆ. ನಾಳೆ ಶನಿವಾರ ಇಪ್ಪತ್ತೆರಡು ತಾರೀಕು ಮುಗಿದ ನಂತರ ಮತ್ತೆ ಅದು ನಮ್ಮ ಬೆಂಗಳೂರಿಗೆ ಅದನ್ನು ತೆಗೆದುಕೊಂಡು ಅಲ್ಲಿ ಸುಮಾರು ಥಿಯೇಟರ್ಗಳಿಗೆ ಆಲ್ರೆಡಿ ಈಗ ಬುಕ್ ಮಾಡಿದ್ದಾರೆ. ಅದಕ್ಕಾಗಿ ಇದಕ್ಕೆಲ್ಲ ನಮ್ಮ ಕಲಬುರಗಿಯ ಎಲ್ಲ ಹಿರಿಯರ, ತಾಯಂದಿರ, ಶರಣರ, ಸಂತರ, ಸೂಫಿಯ ಎಲ್ಲರ ಆಶೀರ್ವಾದದೊಂದಿಗೆ ಈ ಚಿತ್ರೀಕರಿಸಲಾಗಿದೆ. ಅದಕ್ಕೆ ತಾವು ಕೂಡ ಮಾಧ್ಯಮ ಮಿತ್ರರು ಕೂಡ ನಮಗೆ ಬೆನ್ನೆಲುಬಾಗಿ ನಿಂತು ಆಶೀರ್ವಾದವನ್ನು ಎಲ್ಲರಿಗೂ ಕೂಡ ಮಾಡಬೇಕಂತ ಹೇಳಿ. ಇನ್ನೊಂದು ವಿಷಯ, ನಮ್ಮ ಹಳೆಯ ತಂಗಿಯ ಮಗನೇ ಈ ನಿರ್ದೇಶಕ, ತಂಗಿಯ ಮಗನೇ ಆನಂದ್ ವಟಾರ ಅಂತೇಳಿ ನಿರ್ದೇಶಕ, ಮಹೇಶ್ ಅಂಥೇಳಿ ಚಲನಚಿತ್ರದ ಹೀರೋ ಮತ್ತು ವಿಲನದಲ್ಲಿ ಬೆಂಗಳೂರಿನಿಂದ ಒಳ್ಳೆ ಒಳ್ಳೆ ಡಾಕ್ಟರ್ ಪದವಿಯಲ್ಲಿದ್ದಂಥವರು, ಒಳ್ಳೆ ಒಳ್ಳೆ ಆಫೀಸ್ ಇದ್ದಂಥವ್ರು ಕೂಡ ಈ ಚಿತ್ರತಂಡದಲ್ಲಿ ಭಾಗಿಯಾಗಿದ್ದಾರೆ. ಅದಕ್ಕೆ ನಾನು ತಮ್ಮ ಮೂಲಕ ಈ ಒಳ್ಳೆಯದಾಗಲಿ, ಯಶಸ್ವಿಯಾಗಲಿ, ತಮ್ಮೆಲ್ಲರ ಕೃಪಾ ಇರಲಿ ಅಂಥೇಳಿ ನಾನು ತಮ್ಮೆದುರಿಗೆ ಮಾತನಾಡುತ್ತೇನೆ. ನಮಸ್ಕಾರಗಳು.
ಎಲ್ರಿಗೂ ನಮಸ್ಕಾರ ರೀ. ನನ್ನ ಹೆಸರು ಆನಂದ್ ವಟಾರ್ ಅಂತೇಳಿ, ನಾನು ಕಲಬುರ್ಗಿದವನೇ. ಈಗ ನಮ್ಮ ಸಿನಿಮಾ ಗಣಪತಿ ಬಪ್ಪ ಅನ್ನೋ ಸಿನಿಮಾ ಬಂದ್ಬಿಟ್ಟು ಶೆಟ್ಟಿ ಮಲ್ಟಿಪ್ಲೆಕ್ಸ್ದಾಗ ಶನಿವಾರ ದಿವಸ ನಾಲ್ಕು ಗಂಟೆಗೆ ಒಂದು ಪ್ರೀಮಿಯರ್ ಶೋ ಇಟ್ಕೊಂಡಿದ್ವಿ. ಎಲ್ಲ ಕಲಬುರ್ಗಿ ಟ್ಯಾಲೆಂಟ್ ಶೇರ್ ಮಾಡಿದ್ವಿ. ಆಮ್ಯಾಗ ನಂದು ಇದು ಎರಡನೇ ಸಿನಿಮಾ. ಆಮ್ಯಾಗ ಇವ್ರು ನಮ್ಮ ಸಿನಿಮಾದ ಹೀರೋ, ಇವರೊಬ್ಬರು ಹೀರೋ, ಇನ್ನೊಬ್ಬರು ಹೀರೋ, ಅವರ ಟೋಟಲ್ ಇಬ್ಬರು ಹೀರೋಗಳು ಬರ್ತಾರೆ. ಆಮ್ಯಾಗ ಹೀರೋಯಿನು, ಆಮ್ಯಾಗ ಇವ್ರು ನಮ್ಮ ಸಿನಿಮಾದ ಮ್ಯೂಸಿಕ್ ಡೈರೆಕ್ಟರು ಆಸಾಮ್ ಅವರು. ಆಸಾಮ್ನಿಂದ ಇಲ್ಲಿಗೆ ಬಂದಾರ ನಮ್ಮ ಪ್ರೀಮಿಯರ್ ಶೋ ನೋಡೋ ಸಲುವಾಗಿ. ಇವ್ರು ಬೆಂಗಳೂರಿಂದ ಬಂದಾರ. ಸೊ ದಯವಿಟ್ಟು ಏನಪ್ಪ ಎಲ್ರಿಗೂ ಏನು ಕೇಳ್ಕೊಳ್ಳೋದಪ್ಪ ಅಂದ್ರೆ, ನಾವೊಂದು ಒಂದು ಹೊಸ ಟೀಮ್ ಆಗಿ ಕಲಬುರ್ಗಿದವ್ರು ಎಲ್ಲ ಸೇರಿ ಒಂದು ಸಿನಿಮಾ ಮಾಡಿದ್ವಿ. ಎಲ್ಲ ಪಬ್ಲಿಕ್ ಬರಬೇಕು. ನಾವು ಸಿನಿಮಾ ಮಾಡಿದ್ದು ಅವ್ರು ನೋಡಿದ್ರೆ ನಾವು ಸಿನಿಮಾ ಮಾಡಿ ಸಾರ್ಥಕ ಆಗ್ತದೆ. ನಾ ಎಲ್ಲರೂ ರಿಕ್ವೆಸ್ಟ್ ಮಾಡ್ಕೊಳ್ಳೋದೇನಂದ್ರೆ, ಒಂದ್ಸಲ ಬಂದು ಸಿನಿಮಾ ನೋಡ್ರೆ ಹಂಡ್ರೆಡ್ ಪರ್ಸೆಂಟ್ ನಿಮ್ಗೆ ಇಷ್ಟ ಆಗ್ತದೆ ಸಿನಿಮಾ. ಹಂಡ್ರೆಡ್ ಪರ್ಸೆಂಟ್ ಇಷ್ಟ ಆದ್ಮೇಲೆ ನೀವೇ ಹೋಗ್ಬಿಟ್ಟು ಬೇರೆಯವ್ರಿಗೆಲ್ಲ ರೆಫರ್ ಮಾಡ್ತೀರಿ. ಸೊ ಒಂದ್ಸಲ ಬಂದ್ಬಿಟ್ಟು ನಮ್ಮ ಸಿನಿಮಾ ನೋಡ್ಬಿಟ್ಟು ಎಲ್ಲರೂ ಆಶೀರ್ವಾದ ದರ್ಶನ ಬಂದು ಕೇಳ್ತಾರೆ.
ಸಿನಿಮಾ ಎಲ್ಲ ಚಿತ್ರೀಕರಣ ಮಾಡಿರಿ?
ಸಿನಿಮಾ ಬಂದ್ಬಿಟ್ಟು ಕಾಶಿದಾಗ ಶೂಟ್ ಮಾಡಿದ್ವಿ ಸರ್. ಫಸ್ಟ್ ಸಿನಿಮಾ ಸ್ಟಾರ್ಟ್ ಆಗೋದೆ ಕಾಶಿನಿಂದ. ಕಾಶಿದಾಗ ಒಂದು ಹದಿನೈದು ಇಪ್ಪತ್ತೈದು ಶೂಟ್ ಮಾಡಿದ್ವಿ. ಅಲ್ಲಿ ರಿಯಲ್ ಅಗೋರಿಗಳೆಲ್ಲ ಹಾಕೊಂಡ್ಬಿಟ್ಟು ಭಾಳ ಸ್ಟ್ರಗಲ್ ಮಾಡ್ಬಿಟ್ಟು ಒಂದು ಶಿವ ತಾಂಡವ ಹಾಡ ಬರ್ತದೆ, ಹಾಡ ಎಲ್ಲ ಶೂಟ್ ಮಾಡಿದೆವು. ಅದಕ್ಕೆ ಇಪ್ಪತ್ತೈದನೇ ತಾರೀಕು ಶಿವ ತಾಂಡವ ಹಾಡ ಕೂಡ ರಿಲೀಸ್ ಮಾಡ್ತೀವಿ ಇಲ್ಲಿ ಮಾಲ್ಗತ್ತಿದಾಗ. ಮಾಲ್ಗತ್ತಿದಾಗ ಒಂದು ದೊಡ್ಡ ಫಂಕ್ಷನ್ ಅದಲ್ಲಿ, ಆ ಫಂಕ್ಷನ್ ನಾವು ಮಾಲ್ಗತ್ತಿದಾಗ ಶಿವ ತಾಂಡವ ಸಾಂಗ್ ರಿಲೀಸ್ ಮಾಡ್ಲತ್ತಿದ್ದೆವು. ಆಮೇಲೆ ಸಿನಿಮಾದಾಗ ಉಡುಪಿದಾಗ ಶೂಟ್ ಮಾಡಿದೆವು, ಮಂಗಳೂರದಾಗ ಶೂಟ್ ಮಾಡಿದೆವು. ಆಮ್ಯಾಗ ಮುಧೋಳ್, ಬಾಗಲಕೋಟೆ ಬಲ್ ಮುಧೋಳು, ಬೊಂಬೆ, ಪುಣೆ ಗಣಪತಿ ವಿಸರ್ಜನೆ ಮಾಡ್ತಾರಲ್ಲ ಸರ್ ಬೊಂಬೆದಾಗ ಇಪ್ಪತ್ತೊಂದನೇ ದಿವಸ ಸಮುದ್ರದಾಗ, ಆ ಸಮುದ್ರದ ಸಮುದ್ರದ ಇದ್ರಾಗೆಲ್ಲ ನಾವು ರಿಯಲ್ ರಿಯಲಿಸ್ಟಿಕ್ ಆಗಿ ಶೂಟ್ ಮಾಡಿದ್ವಿ.
ಹ್ಞೂ.
ಆಮ್ಯಾಗಪ್ಪ ಅಂತಂದ್ರೆ ಈಗ ಮಾರ್ಚ್ ಏಪ್ರಿಲ್ದಾಗ ಸಿನಿಮಾ ಆಲ್ ಓವರ್ ಕರ್ನಾಟಕ ನಾವು ರಿಲೀಸ್ ಪ್ಲಾನ್ ಮಾಡ್ಲತ್ತಿದ್ವಿ.
ಇಲ್ಲಿ
ಸೊ ದಯವಿಟ್ಟು ಎಲ್ಲರೂ ಬಂದ್ಬಿಟ್ಟು ಸಿನಿಮಾ ನೋಡಿ.
ಗುಲ್ಬರ್ಗದಲ್ಲಿ ಮಾಡಿರಿ? ಗುಲ್ಬರ್ಗದಲ್ಲಿ.
ಗುಲ್ಬರ್ಗದಾಗ ಇಲ್ಲಿ ಬೈರಮಡಿಗೆ ಅಂತ ಬರುತ್ತಲ್ಲ ಸರ್, ಬೈರಮಡಿಗೆದಾಗ ಒಂದು ಮಾಲಿ ಪಾಟೀಲ್ ಸರ್ ಒಂದು ಮನಿ ಇದೆ ಸರ್, ಒಂದು ದೊಡ್ಡ ಹಳೆ ಕೋಟೆ ಥರ ಮನಿ ಅದ ಅದು.
ಹಾಂ
ಆ ಮನಿ ಬಂದ್ಬಿಟ್ಟು ವಿಲನ್ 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 ಮನಿ ಮಾಡ್ಕೊಂಡಿದ್ದವ್ರು ನಾವು. ಆಮ್ಯಾಗ ಇಲ್ಲಿ ಇಲ್ಲಿ ಮಿಲನ್ ಚೌಕ್ ಬರುತ್ತಲ್ಲ ಸರ್, ಮಿಲನ್ ಚೌಕ್ ಎಲ್ಲ ಮಾಡಿದಾರೆ. ಆಮ್ಯಾಗ ಗುಲ್ಬರ್ಗ ಭಾಳ ಕಡೆ ಮಾಡಿದಾರೆ ಸರ್ ಅದು ಸಿನಿಮಾ ಶೂಟಿಂಗ್ ಸರ್.
ಹಾಂ ಅಚ್ಚಾ ಅಚ್ಚಾ.
ಸೊ ಇದು ಗಣಪತಿ ಬಪ್ಪ ಮೌರ್ಯ ಟೈಟಲ್ ಕೊಡೋದು ಮೇನ್ ಕಾರಣ?
ಎಷ್ಟು ಥಿಯೇಟ್ರ್?
ಹೀರೋ ಗಣಪತಿ ಭಕ್ತ ಇರ್ತಾನೆ ಸರ್. ಒಂದು ಎರಡು ಎರಡು ಶೇಡ್ ಬರ್ತಾವೆ ಸಿನಿಮಾದಾಗ. ಇಂಟ್ರೋಲ್ಗಿಂತ ಮೊದಲು ಏನು ಬರ್ತಾವೆ ಒಂದು ಬೇರೆ ಶೇಡ್ ಬರ್ತದೆ. ಇಂಟ್ರೋಲ್ ಆದ್ಮೇಲೆ ಏನು ಸಿನಿಮಾ ಸ್ಟಾರ್ಟ್ ಆಗ್ತದೆ ಅದೇ ಒಂಥರ ಶೇಡ್. ನಿಮ್ಗೆ ಕಂಪ್ಲೀಟ್ ಆಗಿ ಎರಡು ಸಿನಿಮಾ ನೋಡ್ದಂಗೆ ಫೀಲ್ ಆಗ್ತದೆ ನಿಮಗೆ. ಯಾಕಂದ್ರೆ ಇಂಟ್ರೋಲ್ಗೂ ಅದಕ್ಕೂ ಭಾಳ ಕಲರ್ಫುಲ್, ಭಾಳ ಕಂಪ್ಲೀಟ್ ಚೇಂಜ್ ಆಗ್ತದೆ ಸಿನಿಮಾ. ಇಂಟ್ರೋಲ್ ನೋಡ್ಬಿಟ್ಟು ಯಾರು ಸಿನಿಮಾ ಜಜ್ಮೆಂಟ್ ಜಜ್ಮೆಂಟ್ ಮಾಡೋಕ್ಕಾಗಲ್ಲ. ಇಂಟ್ರೋಲ್ ಆದ್ಮೇಲೆ ಏನು ಸಿನಿಮಾ ಬರ್ತಲ್ಲ ಅದೇ ಆ್ಯಕ್ಚುಲಿ ಜಜ್ಮೆಂಟ್ ಮಾಡೋಕ್ಕಾಗೋದು ಎಲ್ರಿಗೂ.
ಸರಿ, ಈಗ ನಾಳೆ ಇಪ್ಪತ್ತೆರಡಕ್ಕೆ ರಿಲೀಸ್ ಮಾಡತ್ತೀರಿ ಫಿಲ್ಮ?
ಹಾಂ ಸರ್, ಪ್ರೀಮಿಯರ್ ಶೋ ಅದ ಸರ್. ಹಾಂ ರೀ, ನಾಲ್ಕು ಗಂಟೆಗೆ ಅದ ಸರ್.
ಹಾಂ, ಪ್ರೀಮಿಯರ್ ಶೋ ಪ್ರೀಮಿಯರ್ show ಓಕೆ. ಈಗ ಫಿಲ್ಮ್ ರಿಲೀಸ್ ಏನು ಮಾಡ್ತಾಯಿದ್ದೀರಿ ರಿಲೀಸ್ ಟೋಟಲ್ ಆಲ್ ಕರ್ನಾಟಕ ಅವ್ರು?
ರಿಲೀಸ್ ಆಲ್ ಕರ್ನಾಟಕ ಸ್ವಲ್ಪ ಈ ಎಕ್ಸಾಮ್ ಅದು ನಡೆದವಲ್ಲ sir, March end April first week ಹಂಗೆ ಪ್ಲಾನ್ ಮಾಡಿದ್ದೆ ಸರ್. ಎಕ್ಸಾಮ್ ಬಗ್ಗೆನ ಸರ್ ಆಲ್ ಕರ್ನಾಟಕ ಮಾಡ್ತೀವಿ ಸರ್.
ಹ್ಞೂ, ಆಲ್ ಕರ್ನಾಟಕ ಮಾಡ್ಬೇಕಂತ.
ಈ ಸ್ಥಳೀಯ ಕಲಾವಿದರಿಗೆ ಯಾರ್ಯಾರಿಗೆ ತೊಗೊಂಡ್ರಿ?
ಹೀರೋ ಗುಲ್ಬರ್ಗದವ್ರು ಸರ್, ಮಹೇಶ್ ಅಂತ ಹೇಳ್ಬಿಟ್ಟು. ಆಮ್ಯಾಗ ಕೆಲವೊಂದು ವಿಲನ್ ಪಾತ್ರದಗಳೆಲ್ಲ ಮಾಡ್ಯಾರ ಸರ್ ಇವ್ರು. ಜಗನ್ನಾಥ್ ಜಮಾದಾರ್ ಅಂತ ಹೇಳ್ಬಿಟ್ಟು, ಆಮೇಲೆ ಲೋಹಿತ್ ಭಜಂತ್ರಿ ಅಂತ ಹೇಳ್ಬಿಟ್ಟು, ಅವರೆಲ್ಲ ಒಂದು ಪೋಷಕ ಆ, ಖಳನಾಯಕ ಪಾತ್ರದಾಗ ಮಾಡ್ಯಾರ. ಮೇನ್ ವಿಲನ್ ಬಂದ್ಬಿಟ್ಟು ಬೆಂಗಳೂರವರು. ಇವರೆಲ್ಲ ಪೋಷಕ ಖಳನಾಯಕ ಪಾತ್ರದಾಗಳೆಲ್ಲ ಮಾಡ್ಯಾರ ಸರ್. ಆಮೇಲೆ ಇವ್ರು ಬಿಟ್ಟು ಭಾಳ ಜನ, ಒಂದು ಇಪ್ಪತ್ತೈದು ಮೂವತ್ತು ಜನ ಆರ್ಟಿಸ್ಟ್ ಈ ಗುಲ್ಬರ್ಗದವ್ರು ಮಾಡ್ಯಾರ ಸರ್. ಕಂಪ್ಲೀಟ್ ಸಿನಿಮಾದಾಗ ಏನಾದ್ರು more than four hundred five hundred ಜನ ಆರ್ಟಿಸ್ಟ್ ಅದ ಸರ್ ಈ ಸಿನಿಮಾದಾಗ. ಭಾಳ ಲಾಂಗ್ ಸಿನಿಮಾ ಅದ ಸರ್ ಇದು. ಹಾಂ.
Okay, thank you.
Ganapati Bappa Ganapati Bappa.
Ganapati Bappa, Ganapati Bappa.